ನಮಸ್ಕಾರ ಸ್ನೇಹಿತರೆ, welcome to Rohini's kitchen. ಇವತ್ತು ವರ್ಷದ ಕೊನೆಯ ದಿನ, ಭಾನುವಾರ. 2023 ಮುಗಿದು 2024ಕ್ಕೆ ನಾಳೆಗೆ ಕಾಲಿಡುವ ದಿನ. ಈ ವರ್ಷದ ಕೊನೆಯ ಲಾಗನ್ನು ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ, welcome to Rohini's kitchen. ಇವತ್ತು ಬೆಳಿಗ್ಗೆನೇ ಅಕ್ಕಿನ ನೆನೆ ಹಾಕ್ತಾ ಇದ್ದೀನಿ ದೋಸೆಗೆ ಅಂತಂದ್ಬಿಟ್ಟು. ಅಕ್ಕಿಗೆ ಏನೇನು ಹಾಕಬೇಕು ದೋಸೆಗೆ ಅಂತ ನೋಡ್ಕೊಳ್ಳಿ. ಮಾಮೂಲಿ ರೇಷನ್ ಅಕ್ಕಿನೇ ಹಾಕ್ತಾ ಇರೋದು. ಎಲ್ಲ ಪ್ರೋಸೆಸ್ನು ನೋಡ್ಕೊಳ್ಳಿ. ಒಂದೂವರೆ ಲೋಟದಷ್ಟು ಅಕ್ಕಿ, 2 ಇಡಿ ಉದ್ದಿನಬೇಳೆ, 1 ಟೇಬಲ್ ಸ್ಪೂನ್ ಕಡಲೆಬೇಳೆ, 1 ಟೇಬಲ್ ಸ್ಪೂನ್ ಮೆಂತ್ಯ, ಹಾಗೆಯೇ 1 ಟೇಬಲ್ ಸ್ಪೂನ್ ಸಾಬುದಾನ, ಹಾಗೆ ಒಂದು ಇಡಿಯಷ್ಟು ಅವಲಕ್ಕಿ. ಸಾಬುದಾನ ಹಾಕೋದ್ರಿಂದ ದೋಸೆ ಬಂದ್ಬಿಟ್ಟು ಒಳ್ಳೆ ಬ್ರೆಡ್ ಥರ ಚೆನ್ನಾಗಿ ಬರುತ್ತೆ. ಆ ಕಾರಣಕ್ಕೆ ಸಾಬುದಾನನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಕಡಲೆಬೇಳೆ ಹಾಕೋದ್ರಿಂದ ಗೋಲ್ಡನ್ ಬ್ರೌನ್ ಬರುತ್ತೆ ದೋಸೆ. ಬೇಯಿಸ್ಬೇಕಾದ್ರೆ ತಳದಲ್ಲಿ ಗೋಲ್ಡನ್ ಬ್ರೌನ್ ಬರುತ್ತೆ. ತಿನ್ನೋದಕ್ಕೂ ನೋಡೋದಕ್ಕೂ ರುಚಿಗೂ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಹಾಕಿ ಮಸೊಪ್ಪನ್ನು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಮನೆ ಕೆಲಸಗಳನ್ನು ಮಾಡ್ಕೊಳ್ತಾ 2023ನೆಯ ಕೊನೆಯ ದಿನದ ಮಾತುಗಳನ್ನು ಆಡೋಣ. ವರ್ಷದ ಮೊದಲಿಂದ ಹಿಡಿದು ಇವತ್ತಿನ ತನಕ, 2023 ಯಾವತ್ತು ಶುರುವಾಯಿತು ಅವತ್ತಿಂದ ಇವತ್ತಿನ ತನಕ ಖಂಡಿತವಾಗ್ಲೂ ಮಾತಾಡ್ಕೊಂಡು ಬರೋಣ. ನನ್ನ ಜೀವನದಲ್ಲಿ ಆಗಿರ್ತಕ್ಕಂಥದ್ದನ್ನು ಹೇಳ್ತಾ ಇದ್ದೀನಿ. ಹಾಗೆಯೇ ಸ್ನೇಹಿತರೆ, ನಿಮ್ಮ ಜೀವನದಲ್ಲೂ ಏನೆಲ್ಲ ಬದಲಾವಣೆಗಳಾಗಿ ತಂದ್ಕೊಂಡಿದ್ದೀರಾ, ಏನೆಲ್ಲ ನಡೆದಿದೆ, ಕಹಿ ಘಟನೆಗಳು, ಸಿಹಿ ಘಟನೆಗಳು, ನೋವು, ದುಃಖ ಎಲ್ಲರ ಜೀವನದಲ್ಲೂ ನಡೆದೇ ನಡೆಯುತ್ತೆ. ಅದರಲ್ಲೂ ಕೆಲವೊಂದು ವರ್ಷಗಳನ್ನು ನೆನಪಿನಲ್ಲಿ ಇಟ್ಕೊಳ್ಳೋವಂಥದ್ದು, ಒಂದು ದುಃಖದಿಂದ ಒಂದು ಸುಖದಿಂದ, ಇವೆರಡನ್ನು ನೆನಪಲ್ಲಿ ಇಟ್ಕೊಳ್ಳುವಂಥದ್ದು ಕೆಲವೊಂದು ವರ್ಷಗಳು ಇರುತ್ತೆ. ನಾನು 2023ನ್ನು ಸ್ವಾಗತ ಮಾಡ್ಕೋಬೇಕಾದ್ರೆ ನನ್ನ ಮನಸ್ಸಲ್ಲಿದ್ದದ್ದು ಒಂದೇ, ಅಯ್ಯೋ ಎಲ್ಲ ವರ್ಷದಂಗೆ ಈ ವರ್ಷ ಏನು ಕತೆನೋ, ಯಾವ ವರ್ಷನೂ ನನ್ನ ನೆಮ್ಮದಿ ಕೊಡಲಿಲ್ಲ, ಇದು ನೆಮ್ಮದಿ ಕೊಡುತ್ತೋ ಕೊಡಲ್ವೋ ಅಂದ್ಕೊಂಡು ಸುಮ್ಮನಿದ್ದೆ. ನಾನು ಪ್ರತಿ ವರ್ಷ ನಂಬರ್ನ ಸ್ವಲ್ಪ ಲೆಕ್ಕ ಹಾಕೋದು ಜಾಸ್ತಿ. ಪ್ರತಿಯೊಂದು ಕೌಂಟಿಂಗ್ ಮಾಡಿ ನನ್ನ ಹೆಸರು ಬರಲಿಕ್ಕೆ ಏನು ಏನು ಹೆಸರು ಬರುತ್ತೋ, ನಂಬರ್ ಬರುತ್ತೋ ಅದನ್ನು ಕೌಂಟಿಂಗ್ ಮಾಡಿಕೊಂಡು ಒಂದು ಸ್ವಲ್ಪ ಲೆಕ್ಕಾಚಾರ ಹಾಕೋದು ಜಾಸ್ತಿ. ಆದರೆ ಹೋದ ವರ್ಷ ಆ ಲೆಕ್ಕಾಚಾರನ ಹಾಕಲೇ ಇಲ್ಲ. ಯಾಕೆಂದರೆ ನನಗೆ ಪ್ರತಿ ವರ್ಷ ಒಂದಲ್ಲ ಒಂದು ನೋವುಗಳು ನನಗೆ ಬರ್ತಾಯಿತ್ತು. ಹೋದ ವರ್ಷ ಕೆಲವೊಂದು ಬದಲಾವಣೆಗಳನ್ನು ನನ್ನ ಲೈಫಲ್ಲಿ ನಾನು ತಂದ್ಕೊಂಡಿದ್ದೀನಿ. ಮುಖ್ಯವಾದ ಬದಲಾವಣೆಗಳು ಏನು ಅಂತಂದರೆ, ಯಾರು ಏನೇ ಅಂದ್ರೂ ಮನಸ್ಸಿಗೆ ಹಾಕ್ಕೊಳ್ಳದೆ ಇರೋದು. ತುಂಬ ಯೋಚನೆ ಮಾಡ್ತಾಯಿದ್ದೆ, ತುಂಬ ಕಣ್ಣೀರು ಇಡ್ತಾಯಿದ್ದೆ. ನಾನು ತಪ್ಪು ಮಾಡಿಲ್ಲ, ನನ್ನಿಂದ ತಪ್ಪೇನೂ ಆಗಿಲ್ಲ, ನಾನು ಒಳ್ಳೆಯವಳು ಅಂತ ತೋರಿಸ್ಕೊಳ್ಳೋದಕ್ಕೆ ತುಂಬ ಪ್ರಯತ್ನ ಪಡ್ತಾಯಿದ್ದೆ. ಅದನ್ನು ನಾನು ಬಿಟ್ಟಾಕ್ತೆ. ನಾನು ಒಳ್ಳೆಯವಳಾಗಿರ್ಬೇಕಾದ್ರೆ ಅವ್ರಿಗೆ ಯಾಕೆ ತೋರಿಸ್ಕೊಳ್ಳೋ ಅವಶ್ಯಕತೆ ಇದೆ? ಒಂದಲ್ಲ ಒಂದಿನ ಅವ್ರಿಗೆ ಗೊತ್ತಾಗಬೇಕಾದ್ರೆ ನಾನು ಯಾಕೆ ಅವ್ರಿಗೆ ತೋರಿಸ್ಬೇಕು, ಸಾಬೀತು ಮಾಡಬೇಕು ಅನ್ನೋ ಆಲೋಚನೆ ಬಂತು. ಜೊತೆಗೆ ನನ್ನನ್ನು ನಾನು ಪಾಸಿಟಿವ್ ಆಗಿ ಥಿಂಕ್ ಮಾಡೋದನ್ನು ನಾನು ಕಲ್ತ್ಕೊಂಡೆ. ಹೋದ ವರ್ಷ ಇಷ್ಟೆಲ್ಲ ಬರೋದಕ್ಕೂ ಕಾರಣ, ನಾನು ತುಂಬ ಬುಕ್ಸ್ ಓದ್ತೀನಿ. ಕೆಲವೊಂದು ಕಾದಂಬರಿಗಳು, ಕತೆಗಳು, ಕವನಗಳು, ಕೆಲವೊಂದು ಪುಸ್ತಕಗಳು ಇರುತ್ತೆ ಮನಸ್ಸಿನ ಬದಲಾವಣೆಗಳಿಗೆ. ತುಂಬ ಪುಸ್ತಕಗಳಿದ್ದಾವೆ, ಅದನ್ನೆಲ್ಲ ಓದ್ತಾ ಇರ್ತೀನಿ. ಅವಾಗವಾಗ ನನ್ನ ಟೈಮ್ ಸಿಕ್ತಾಗಲೆಲ್ಲ ಓದ್ತಾ ಇರ್ತೀನಿ. ಆ ಒಂದು ನನ್ನ ಮನಸ್ಸಿನ ಬದಲಾವಣೆಗೆ ಆ ಪುಸ್ತಕಗಳೇ ಕಾರಣ ಅಂತಲೇ ಹೇಳ್ತೀನಿ. ಹಾಗೆಯೇ ಆ ಬದಲಾವಣೆಗಳನ್ನು ತಂದ್ಕೊಂಡೆ. ಜೊತೆಗೆ ನನ್ನ ಲೈಫಲ್ಲಿ ನಾನು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ನೋ ಆ ಗುರಿ ಮುಟ್ಟೋದಕ್ಕೆ ಈ 2023 ತುಂಬಾ ಸಾಥ್ ಕೊಡ್ತು.
ನಾನು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಬೇಕು ಅಂದ್ಕೊಂಡಿದ್ದೆ, ಅದನ್ನು ಓಪನ್ ಮಾಡಿದೆ. ಇಷ್ಟೇ ದುಡ್ಡಿಗೆ ನಾನು ಓಪನ್ ಮಾಡಬೇಕು ಅನ್ನೋ ಲೆಕ್ಕಾಚಾರ ಇಟ್ಕೊಂಡಿದ್ದೆ, ಅದನ್ನು ಖಂಡಿತ ಮಾಡಿದೆ. ನನ್ನ ಮಗನ್ನ ಒಂದು ಒಳ್ಳೆ ಎಜುಕೇಷನ್ಗೋಸ್ಕರ ಹೊರಗಡೆ ಕಳಿಸ್ಬೇಕು ಅನ್ನೋದಿತ್ತು. ಅಂದರೆ ನಮ್ಮ ಕರ್ನಾಟಕ ರಾಜ್ಯ ಬಿಟ್ಟು ಬೇರೆ ಕಡೆ ಕಳಿಸ್ಬೇಕು ಅನ್ನೋದಿತ್ತು. ಅದು ಸಹ ದೇವರ ಆಶೀರ್ವಾದದಿಂದ, ದೇವರ ದಯೆಯಿಂದ ಅದು ಸಹ ಆಯಿತು. ಇನ್ನು ಯೂಟ್ಯೂಬ್ ಬಗ್ಗೆ ಮಾತಾಡೋದಾದರೆ ಖಂಡಿತ ಅದ್ರಲ್ಲಿ ನಾನು ಸಕ್ಸಸ್ ಕಂಡಿಲ್ಲ. ನಾನು ಹೋದ ವರ್ಷ ಒಂದೇ ತಿಂಗಳು ನಾನು ಪೇಮೆಂಟ್ ತೊಗೊಂಡಿರೋದು, ಅದು 8,000ದ ಚಿಲ್ಲರೆ ಬಂದಿದೆ. ಅದು ಬಿಟ್ಟರೆ ಇಲ್ಲಿ ತನಕ ನನ್ನ ಪೇಮೆಂಟ್ ಬಂದಿಲ್ಲ. ನಾನು ಯೂಟ್ಯೂಬ್ ಶುರು ಮಾಡಿ 5 ವರ್ಷ ತುಂಬಿ 6ನೇ ವರ್ಷ ನಡೀತಾ ಇದೆ. ಎರಡೇ ಸಲ ನಾನು ಪೇಮೆಂಟ್ ತೊಗೊಂಡಿರೋದು. ಪೇಮೆಂಟ್ಗೋಸ್ಕರ ನಾನು ಯೂಟ್ಯೂಬ್ ಮಾಡ್ತಾಯಿಲ್ಲ. ಆದರೆ ಬಂದರೆ ಅಂತೂ ಖಂಡಿತ ಬಿಡಲ್ಲ, ತಗೋತೀನಿ. ಹಾಗನ್ಬಿಟ್ಟು ದುಡ್ಡಿಗೋಸ್ಕರನೇ ಮಾಡೋದಕ್ಕೆ ನನ್ನ ಕೈಲಿ ಆಗೋದಿಲ್ಲ. ಒಂದು ಮೆಮೊರಿ ಅಂತಲೇ ಹೇಳ್ತೀನಿ, ಅದಕ್ಕೋಸ್ಕರ ಖಂಡಿತ ಮಾಡ್ತಾಯಿದ್ದೀನಿ. ಅದರಲ್ಲಿ ಸಬ್ಸ್ಕ್ರೈಬರ್ ಆದ್ರಿ, ಒಳ್ಳೊಳ್ಳೆ ಫ್ರೆಂಡ್ಗಳು ಸಿಕ್ಕಿದ್ರಿ, ಕಮೆಂಟ್ಗಳನ್ನ ಮಾಡ್ತಕ್ಕಂಥವ್ರು, ಕಷ್ಟ ಸುಖ ಹೇಳ್ಕೊಳ್ಳೋರು, ಅಕ್ಕ ನನಗೆ ಈ ಥರ ಆಗಿದೆ, ನನ್ನ ಮಗುಗೆ ಈ ಥರ ಆಗಿದೆ, ಏನು ಮಾಡಬೇಕು, ಏನು ತೊಂದರೆ ಇದೆ ನನ್ನ ಮಗುಗೆ, ನೀವು ಹೇಳಿ ಸಜೆಷನ್ ಕೊಡಿ, ಅಥವಾ ಈ ಥರದಕ್ಕೆ ಎಲ್ಲ ಔಷಧಿ ಕೊಡ್ತಾರೆ ಕಾಯಿಲೆ ಕಸಾಲೆಗಳಿಗೆ, ಈ ಥರ ಮೆಸೇಜ್ ಕಳಿಸೋದು. ನಾವಿಬ್ಬರೂ ಮುಖ ಮುಖ ನೋಡದಿದ್ರು ಒಂದು ಬಾಂಧವ್ಯ ನಮ್ಮಲ್ಲಿ ಏರ್ಪಾಟಾಯಿತು. ಜೊತೆಗೆ ಯೂಟ್ಯೂಬಲ್ಲಿ ಅಪಮಾನಗಳು ಆಯಿತು. ಕೆಲವರು ಕೆಟ್ಟದಾಗಿ ಕಮೆಂಟ್ ಹಾಕ್ತಾಯಿದ್ರು, ನನಗೂ ಮನಸ್ಸಿಗೆ ತುಂಬ ನೋವಾಗ್ತಾಯಿತ್ತು. ಆಮೇಲೆ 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 ನಾನು ಅಂದ್ಕೊಂಡಿದ್ದು, ಅನ್ನೋರು ಅಂತಲೇ ಇರ್ತಾರೆ, ಅವ್ರಿಗೆ ನಾವು ಸಾಬೀತು ಮಾಡೋಕ್ಕಾಗೋದಿಲ್ಲ, ಅನ್ನೋರು ಅಂತಲೇ ಇರ್ತಾರೆ, ಆರೋರು ಆಡ್ತಾನೆ ಇರ್ತಾರೆ. ಒಂದು ಟೊಮೊಟೊ ಕೆಜಿ 1 ಕೆಜಿ ಟೊಮೊಟೊ ತೊಗೊಂಡ್ರೆ ಒಂದು ಕೊಳ್ತೋಯ್ತು ಅಂದ್ಬಿಟ್ಟು ಇಡೀ ಟೊಮೊಟೊ ಸುರಿಯೋಕ್ಕಾಗುತ್ತಾ? ಆ ಒಂದು ಹಣ್ಣನ್ನು ತೆಗೆದು ಬಿಸಾಕಿ ಮಿಕ್ಕಿದ ಹಣ್ಣನ್ನು ಕ್ಲೀನಾಗಿ ನೋಡ್ಕೊಳ್ತೀವಿ. ಅದೇ ಥರನೇ ಈ ಒಂದು ಕೆಟ್ಟ ಕಮೆಂಟ್ ಮಾಡೋರನ್ನ ಅದೊಂದು ಹಣ್ಣಿದ್ದಾಗೆ, ಕೊಳ್ತೋಗಿರೋ ಹಣ್ಣು ಇದ್ದಾಗೆ ತೆಗೆದು ಬಿಸಾಕೋಣ, ಮಿಕ್ಕಿದ ಹಣ್ಣನ್ನು ಜೋಪಾನ ಮಾಡ್ಕೊಳ್ಳೋಣ. ಆ ಥರ ಆಲೋಚನೆ ಮಾಡಿ ನಾನು ನನ್ನ ಮೈಂಡನ್ನ ತುಂಬಾ ಪಾಸಿಟಿವ್ ಆಗಿ ನಾನು ತಗೊಂಡೆ. ಅದ್ರ ಜೊತೆಗೆ ನಾನು ಸ್ವಲ್ಪ ಒಡವೆಗಳು ಮಾಡಿಸ್ಕೋಬೇಕಾಗಿತ್ತು, ಸ್ವಲ್ಪ ಜಮೀನನ್ನು ತಗೋಬೇಕಾಗಿತ್ತು. ಅದೊಂದು ಟಾರ್ಗೆಟ್ ಇಟ್ಕೊಂಡಿದ್ದೆ. ಮನೆಯವ್ರಿಗೆ ಅದನ್ನು ಹೇಳಿರಲಿಲ್ಲ ನಾನು. ಏನಕ್ಕ ಜಮೀನೆಲ್ಲ ತಗೊಳ್ಳೋಷ್ಟು ನೀವು ಇದು ಮಾಡ್ತೀರಾ ಅನ್ನೋದಕ್ಕೆ, ಅಂದರೆ ಖಂಡಿತವಾಗ್ಲೂ ನಾನು ಆಲ್ರೆಡಿ ತುಂಬ ಸಲ ನಾನು ಹೇಳಿದ್ದೀನಿ, ಮನೆಯ ಪ್ರತಿಯೊಂದು ಜವಾಬ್ದಾರಿನೂ ನಾನೇ ತಲೆ ಕೊಟ್ಟಿರೋದು. ಜೊತೆಗೆ ನಮ್ಮ ಮನೆಯವರು ತುಂಬ ಮುಗ್ಧರು ಅಂತ ಹೇಳಿದ್ನಲ್ಲ, ಯಾರು ಬೇಕಾದ್ರೂ ಹೇಗೆ ಬೇಕಾದ್ರೂ ಮೋಸ ಮಾಡ್ಬೋದು. ಆ ಕಾರಣಕ್ಕೆ ಪ್ರತಿಯೊಂದು ವ್ಯವಹಾರನೂ ನನಗೆ ವಹಿಸಿರ್ತಾರೆ, ಜೊತೆ ನಿಂತಿರ್ತಾರೆ, ಎಲ್ಲದಕ್ಕೂ ಜೊತೆ ನಿಂತಿರ್ತಾರೆ. ಎಲ್ಲಿ ಏನೇ ಮಾಡಬೇಕಾದ್ರೂ ನಾನಿದ್ದೀನಿ ಅಂತ ನಿಂತ್ಕೋತಾರೆ, ಆದರೆ ಮುನ್ನುಗ್ಗಿ ಹೋಗೋದಿಲ್ಲ ಅವರು. ಆ ಥರ ಜೊತೆಯಾಗಿ ನಿಂತಿದ್ದಾರೆ ಇವತ್ತಿಗೂ, ಮುಂದಕ್ಕೂ ಇರ್ತಾರೆ ಕೂಡ. ಅವರಿಂದ ನನಗೆ ತುಂಬ ಗೌರವ ಸಿಕ್ಕಿದೆ ನನಗೆ ಸಮಾಜದಲ್ಲಿ. ಅವರಿಂದ ನನ್ನ ಲೈಫಲ್ಲಿ ನಾನು ಒಂದು ಹೆಣ್ಮಗಳು ಬಲಶಾಲಿಯಾಗಿದ್ದಾಳೆ, ಒಂದು ಹೆಣ್ಣು ಅಂತ ಗುರುತಿಸ್ಕೊಳ್ಳೋದಕ್ಕೆ ಅವರೇ ಕಾರಣ. ಅವರು ಮುಂದೆ ನಿಂತಿದ್ರೆ ನಾನು ಖಂಡಿತ ನನ್ನ ಹೆಸರನ್ನು ನಾನು ಉಳಿಸ್ಕೊಳಕ್ಕಾಗ್ತಿರ್ಲಿಲ್ಲ. ನಾನು ರೋಹಿಣಿ ಅಂತ ಹೆಸರು ಹೇಳೋಕ್ಕೂ ತೆಗಿಯೋಕ್ಕಾಗ್ತಿರ್ಲಿಲ್ಲ ಅಂತಲೇ ಹೇಳ್ತೀನಿ. ಜಮೀನು ತಗೋಬೇಕಾಗಿತ್ತು. ಜಮೀನು ತಗೊಳ್ಳೋ ಬರದಲ್ಲಿ ಮಾತುಕತೆ ಆಯಿತು. ಬಟ್ ಅವರು ಲಾಸ್ಟ್ ಲಾಸ್ಟಿಗೆ ಫೋನು ರಿಸೀವ್ ಮಾಡೋದು ಬಿಟ್ಟರು, ಮಾತು ಕೊಟ್ಟು.
ನಮ್ಮ ಮೋಸ ಮಾಡೋದಕ್ಕೆ ನೋಡಿದ್ರು, ಅಮೌಂಟ್ ಪೇ ಮಾಡಿ ನೀವು ಆನ್ಲೈನ್ ಮುಖಾಂತರ ಅಂತ. ಬಟ್ ಅದಕ್ಕೆ ನಾವು ಒಪ್ಪಲಿಲ್ಲ. ನಿಮ್ಗೆ ಏನಿದ್ರು ಇದರ ಬದ್ರ ದುಡ್ಡು ಕೊಡ್ತೀವಿ, ಇಲ್ಲ ಚೆಕ್ ಕೊಡ್ತೀವಿ ಅಂದರೂ ಅದಕ್ಕೆ ಒಪ್ಕೊಳ್ಳಿಲ್ಲ ಅವರು. ಲಾಸ್ಟಿಗೆ ಯಾಕೋ ನಮಗೆ ಅದ್ರ ಮೇಲೆ ಅನುಮಾನ ಬಂತು, ಬೇಡ ಅಂತ ಕ್ಯಾನ್ಸಲ್ ಮಾಡಿದ್ವಿ. ನಾವೇನು ಬಾಯಿ ಬಿಟ್ಟು ಬೇಡ ಅಂತ ಹೇಳಿಲ್ಲ, ಅವರೇ ಸಹ ಬೇಡ ಅಂತ ಹೇಳಿದ್ರು. ಅದು ಮನಸ್ಸಿಗೆ ನೋವಾಯಿತು. ಬಟ್ ಅದಾಗ್ತಾ ಇದ್ದಂಗೆ ನನಗೆ ಬೇರೆ ಕಡೆಯಿಂದ ಜಮೀನು ನಾನು ಎಲ್ಲಿ ತಗೋಬೇಕು ಅಂದ್ಕೊಂಡಿದ್ನೋ ಅದೇ ಪ್ಲೇಸಲ್ಲಿ ನಮ್ಮ ಗುರುಗಳ ಆಶೀರ್ವಾದದಿಂದ ನಾನು ಏನು ತಗೋಬೇಕು ಅಂದಿನೋ ಅದು ಎರಡು ಪಟ್ಟು, ಒಂದು ಪಟ್ಟಷ್ಟು ಜಾಸ್ತಿ, ನಾನು ತಗೊಂಡಿರೋದಕ್ಕಿಂತ ಇನ್ನೊಂದು ಪಟ್ಟಷ್ಟು ಜಾಸ್ತಿ ನನಗೆ ಕೊಟ್ಟರು. ಅದ್ರ ಜೊತೆಗೆ ಅಮೌಂಟುಗಳ ಬಗ್ಗೆನೂ ಅಷ್ಟೇ, ನಾನು ಫಸ್ಟಿಂದನೂ ಸಹ ನಾನು ಸ್ವಲ್ಪ RD ಹಾಕೋದು, ಚೀಟಿ ಎಲ್ಲ ಕಟ್ತಿರಲಿಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಆಮೇಲೆ ಮ್ಯೂಚುವಲ್ ಫಂಡಲ್ಲಿ ನಾನು ಇನ್ವೆಸ್ಟ್ ಮಾಡೋದು ಅದನ್ನೆಲ್ಲ ಮಾಡ್ತಾಯಿದ್ದೆ. ಯಾಕೆಂದರೆ ನಾನು ಸ್ವಲ್ಪ ಜಿಪುಣಿ ಅಂತಲೇ ಹೇಳ್ಬೋದು. ಅನ್ನೆಸೆಸರಿ ವೇಸ್ಟಾಗಿ ನನ್ನ ಮನೆಯಲ್ಲಿ ಯಾವುದೇ ವಸ್ತುಗಳು ಇಲ್ಲ. ಯಾಕೆಂದರೆ ಎಲ್ಲ ಹೇಳ್ತಾರೆ ಬಂದವರೆಲ್ಲರೂ, ಎಂತ ಇಷ್ಟು ದೊಡ್ಡ ಮನೆ ಇದೆ ಏನೂ ಇಲ್ವಲ್ಲ ಅಂತ ಹೇಳ್ತಾರೆ. ಬಟ್ ಅವಶ್ಯಕತೆ ನನಗಿಲ್ಲ, ಅನಾವಶ್ಯಕವಾಗಿ ಯಾಕೆ ತಗೊಳ್ಳೋದು ಅಂತ. ಯಾವ ರೀತಿ ತಗೋಬೇಕು, ಚಿನ್ನದ ಮೇಲೆ ಸ್ವಲ್ಪ ಇನ್ವೆಸ್ಟ್ ಮಾಡ್ತೀನಿ, ಜಾಗದ ಮೇಲೆ, ಈ ಸೈಟ್ಗಳ ಮೇಲೆಲ್ಲ ಇನ್ವೆಸ್ಟ್ ಮಾಡುವಂಥ ಕೆಲವೊಂದು ವಿಷಯಗಳು ಗೊತ್ತಿದೆ. ಇನ್ನು ದುಃಖ ಅಂತಂತನ್ನೋದಾದರೆ ದುಃಖ ಅಂತ ಏನಿಲ್ಲ, ಅಪಮಾನಗಳು ಆಗಿದೆ, ಅವಮಾನಗಳು ಸಹ ಆಗಿದೆ. ಅದಕ್ಕೆ ನಾನು ಸಾಬೀತು ಮಾಡಿದ್ದೇನೆ. ನಾನು ಅವ್ರಿಗೆ ಏನು ಉತ್ತರ ಕೊಡಬೇಕೋ ಅದು ಕೊಟ್ಟಿದ್ದೀನಿ. ನಾನೇ ತಪ್ಪು ಮಾಡದೇ ಇರುವಾಗ, ನಾನು ಸರಿ ಇರುವಾಗ ಯಾವುದೋ ನಾಯಿ ಬೊಗಳೋ ಮಾತಿಗೆ ನಾನು ಯಾಕೆ ತಲೆ ಕೆಡಿಸ್ಕೊಬೇಕು ಅನ್ನೋದೊಂದು. ಇನ್ನೊಂದು, ನಾನು ತಪ್ಪು ಮಾಡೇ ಇಲ್ವಾ, ನೀವು ಸುಳ್ಳು ಹೇಳೇ ಇಲ್ವಾ ಅಂದರೆ ಖಂಡಿತ ಸುಳ್ಳು ಹೇಳಿಲ್ಲ. ಈ ವರ್ಷ ನಾನು ಯಾವ ತಪ್ಪನ್ನು ಮಾಡೇ ಇಲ್ಲ, ನನ್ನ ಗುರುವಿನ ಆಶೀರ್ವಾದ ಅಂತಲೇ ಹೇಳ್ತೀನಿ. ಎಷ್ಟೋ ಕಷ್ಟಗಳು ಬಂತು, ಆರೋಗ್ಯ ಸಮಸ್ಯೆಗಳು ಬಂತು, ಮುಗ್ದೋಯ್ತು ನನ್ನ ಜೀವನ, ನನ್ನ ಲೈಫ್ ಕೊನೆಗಂಡ್ಬಿಟ್ಟೆ ಅಂತಂತನ್ನೋದು ಬಂತು. ನನ್ನ ದಾರಿನೇ ಗೊತ್ತಿಲ್ಲ, ಎಷ್ಟೋ ವಿಚಾರಗಳನ್ನ ನಾನು ಕಣ್ಣು ಬಟ್ಟೆ ಕಟ್ಟಿ ಕಾಡಿಗೆ ಬಿಟ್ಟಂಗಿದ್ದೆ. ಈ ವಿಚಾರಗಳೇ ನನಗೆ ಗೊತ್ತಾಗ್ತಿರಲಿಲ್ಲ, ಹೇಗೆ ಹೋಗೋದು, ಯಾವ ಥರ ಮಾಡೋದು, ಮಗನ ಎಜುಕೇಷನ್ಗೆ ಹೆಂಗೆ ಹೋಗೋದು ಅಂತ ಆಲೋಚನೆ ಮಾಡಿಕೊಂಡು ಆ ವಿಚಾರದಲ್ಲೂ ಸಹ ನನ್ನ ಕಣ್ಣಿಗೆ ಬಟ್ಟೆ ಕಟ್ಟಿ ಕಾಡಿಗೆ ಬಿಟ್ಟಂಗಾಗಿತ್ತು. ಆರೋಗ್ಯ ಸಮಸ್ಯೆದಲ್ಲೂ ಅಷ್ಟೇ, ಎಷ್ಟೋ ವಿಚಾರಗಳಲ್ಲಿ ಈ ಥರ ಆಗಿತ್ತು. ಆದರೆ ನನ್ನ ಗುರು ನನ್ನನ್ನು ಕೈ ಹಿಡಿದು ಮೇಲೆತ್ತಿದ್ರು, ನಾನಿದ್ದೀನಿ ಹೆದರಬೇಡ ಅಂತ. ಯಾಕೆಂದರೆ ನಾನು ನಂಬಿರೋ ದೇವರು, ಎಷ್ಟೋ ದೇವರುಗಳು ನನ್ನನ್ನು ಆ ಉಪವಾಸ, ಪೂಜೆ ಪುನಸ್ಕಾರ ಮಾಡಿ ವರ್ಷಾನುಗಟ್ಟಲೆ ಮಾಡಿದೆ. ಆದರೆ ಆ ಪೂಜೆಗಳಿಂದ ನನ್ನಿಂದ ತಪ್ಪಾಯ್ತಿತ್ತಾ ಅಥವಾ ನಾನು ಹೇಳ್ತಕ್ಕಂತಹ ಒಂದು ಏನು ನಾವು ಶ್ಲೋಕಗಳೆಲ್ಲ ಹೇಳ್ತೀವಲ್ಲ ಅದರಿಂದ ತಪ್ಪಾಗಿ ನನಗೆ ತೊಂದರೆಗಳಾಗ್ತಿತ್ತಾ ನನಗೆ ಗೊತ್ತಿಲ್ಲ. ಬಟ್ ತುಂಬ ನೋವು ಅನುಭವಿಸ್ಬಿಟ್ಟಿದ್ದೀನಿ, ತುಂಬ ಅವಮಾನಗಳನ್ನು ಅನುಭವಿಸ್ಬಿಟ್ಟಿದ್ದೀನಿ. ಲಾಸ್ಟಿಗೆ ನನ್ನ ತಲೆ ಒಳಗಡೆ ಬಂತು, ಇದನ್ನೆಲ್ಲ ನಾವು ಗುರುವಿನಿಂದ ನಾವು ಕಲಿಬೇಕು ಈ ಶ್ಲೋಕಗಳೆಲ್ಲನೂ. ನಾನಾಗೆ ನಾನೇ ಕಲಿತು ಹೇಳಿದ್ರೆ ನನಗೆ ತೊಂದರೆ ಆಗ್ತಾಯಿದೆ ಅಂತ ಆ ಶ್ಲೋಕಗಳನ್ನು ಹೇಳೋದು ಬಿಟ್ಟೆ, ದೇವ್ರ ಪೂಜೆಗಳನ್ನು ಮಾಡೋದು ಬಿಟ್ಟೆ. ನನಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನನಗೆ ಪರಿಚಯ ಆಗಿದ್ದು ನನ್ನ ಗುರುಗಳು. ಅವರಿಂದ ತುಂಬ ಖುಷಿಯಾಗಿದ್ದೀನಿ, ಮನಸ್ಸಿಗೆ ತುಂಬ ಖುಷಿ ಕೊಟ್ಟಿದ್ದಾರೆ. ನಾನು ನಿದ್ರೆ ಮಾಡಿ 7 ಇಯರ್ ಆಗಿತ್ತು ಸ್ನೇಹಿತರೆ. ಆ ನಿದ್ರೆಯನ್ನು ತಂದುಕೊಟ್ಟಿದ್ದಾರೆ ಅಂತಲೇ ಹೇಳ್ತೀನಿ. ಗೊತ್ತಿಲ್ಲ, ತುಂಬ ಆಲೋಚನೆಗಳು, ಮಕ್ಕಳು ಭವಿಷ್ಯದ ಬಗ್ಗೆ, ಜೀವನದ ಬಗ್ಗೆ, ಹೊರಗಡೆ ಬಂದುಬಿಟ್ಟಿದ್ದೀನಿ ನಾನು.
ಎಲ್ಲರನ್ನೂ ಎದುರು ಹಾಕ್ಕೊಂಡು ಬಂದಿದ್ದೀನಿ. ಅಕ್ಕನ ಮಗಳು ಆಗಿದ್ರು ಬೇಡವಾಗದವಳು ಬಂದಿದ್ದೀನಿ. ಈ ವರ್ಷ ನಾನು ಹೇಗಾದರೂ ಮಾಡಿ ನನ್ನ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತ ಪ್ರತಿ ವರ್ಷವೂ ನಾನು ಸಾಧನೆಗೆ ಪ್ರಯತ್ನ ಪಡ್ತಾಯಿದ್ದೆ. ಪ್ರತಿ ವರ್ಷವೂ ಫೇಲ್ ಆಗ್ತಾ ಬಂತು. ಆದರೆ ನನ್ನ ಗುರು ಯಾವತ್ತು ನನ್ನ ಕೈ ಹಿಡಿದೋ ಆವತ್ತಿನ ನಾನು ಫೇಲ್ ಅಂತ ಅನ್ನೋದೇ ನಾನು ಕಂಡಿಲ್ಲ. ಗುರುವಿನ ಬಗ್ಗೆ ಯಾಕೆ ಇಷ್ಟೊಂದು ಹೊಗಳ್ತಾ ಇದ್ದೀರಿ ಅಂತ ಅನ್ಕೋಬೇಡಿ. ಆ ಥರ ಇದ್ದಾರೆ. ನಂಬಿ ಗುರುನ, ಗುರು ನಿಮ್ಮನ್ನು ಬದುಕಿಸ್ತಾರೆ, ನಿಮ್ಮನ್ನು ಎದ್ದಿ ಕೂರಿಸ್ಬಿಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ಖಂಡಿತ ಆ ಥರ ನಾನು ಹೇಳ್ತಾ ಇಲ್ಲ. ನೀವು ಹೋಗಿ, ನಿಮ್ಮ ನಂಬಿಕೆ ಮೇಲೆ ಆಧಾರ ಆಗಿದೆ ಅದು. ಯಾವ ಪೂಜೆ ಇಲ್ಲ, ಪುನಸ್ಕಾರ ಇಲ್ಲ, ಏನಿಲ್ಲ. ನೀವು ಕೂತಿದ್ದ ಜಾಗದಲ್ಲಿ, ನೀವು ದೇವಸ್ಥಾನಕ್ಕೆ ಹೋಗಬೇಕಾಗಿಲ್ಲ, ನೀವು ನಿಂತಿರೋ ಜಾಗದಲ್ಲಿ ನನ್ನ ಗುರು ನೆನ್ಕೊಳ್ಳಿ, ಪ್ರತಿಫಲ ಸಿಗುತ್ತೆ ಅಂತಲೇ ಹೇಳ್ತೀನಿ. ಜೊತೆಗೆ ಅಪಮಾನಗಳು, ಅವಮಾನಗಳು ಎಲ್ಲ ಎದುರಿಸ್ದೆ. ಮಕ್ಕಳುಗಳು ಜೀವನದಲ್ಲಿ ಸಾಧನೆ ಮಾಡ್ಕೊಳ್ತಾ ಬಂದರು. ಪ್ರತಿ ವರ್ಷವೂ ಒನ್ ಬೈ ಒನ್ ಬೈ ಒನ್ ನಾನು ಏನು ಅಂದ್ಕೊಂಡಿದ್ನೋ ಆ ಸಾಧನೆಗಳನ್ನು ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಒಂದು ರೀತಿ ನನಗೆ ಹೋದ ವರ್ಷ ಒಂದು ಖುಷಿಯಾದ ವಿಚಾರನೇ ಅಂತ ಅನ್ಬೋದು. ತುಂಬ ನನ್ನನ್ನು ಹೋದ ವರ್ಷ ನಾನು ಕಲ್ತಿದ್ದೀನಿ. ಹೇಳಿದ್ನಲ್ಲ, ಬೇರೆಯವ್ರ ಮಾತಿಗೆ ತಲೆ ಕೆಡಿಸ್ಕೊಬಾರ್ದು, ತಾಳ್ಮೆಯಿಂದ ಇರಬೇಕು, ಒಬ್ಬರ ಮಾತನ್ನು ಸಂಪೂರ್ಣವಾಗಿ ಕೇಳಿಸ್ಕೊಳ್ಳುವಂಥ ಒಂದು ಬುದ್ಧಿನ ನಾನು ಹೋದ ವರ್ಷದಿಂದನೇ ನನ್ನ ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡೆ. 2023 ಬಂದು ಅಂದ ತಕ್ಷಣವೇ ನನ್ನ ಮನಸ್ಸಲ್ಲಿ ಬಂದಿದ್ದು, ಮೊದಲು ನಾನು ಬೇರೆಯವ್ರ ಮಾತನ್ನು ಸಂಪೂರ್ಣವಾಗಿ ಆಲಿಸ್ಬೇಕು, ಮಾತನ್ನು ಇನ್ನೂ ಕಡಿಮೆ ಮಾಡಬೇಕು. ಮೊದಲೇ ಮಾತಾಡೋದು ಕಡಿಮೆ, ಇನ್ನೂ ಕಡಿಮೆ ಅಂದರೆ ಹೇಗೆ ಹೇಳಿ? ಏಕೆಂದರೆ ಹೊರಟು ನಾನು ತುಂಬ ತುಂಬ ಅಂದರೆ ರಫ್ ಆ್ಯಂಡ್ ಟಫು, ನೀನು ಅಂದರೆ ನಿಮ್ಮಪ್ಪ ಅಂದ್ಬಿಡ್ತೀನಿ, ಆ ಥರದವಳು ನಾನು. ಆ ಅಂಥದ್ದಲ್ಲಿ ಎದುರುಗಡೆ ಯಾರೇ ಕೂತಿದ್ರು ಆಲೋಚನೆ ಮಾಡ್ತೀನಿ, ಮಾತಾಡ್ತೀನಿ. ಇನ್ನೂ ಆಲೋಚನೆ ಮಾಡೋ ಬುದ್ಧಿ ನನಗೆ ಬೇಕು ಅಂತಂತಂದ್ಬಿಟ್ಟು ನಾನು ನಿರ್ಧಾರ ಮಾಡಿದೆ. ಖಂಡಿತ ಅದು ನನ್ನ ಜೀವನಕ್ಕೆ ಅಳವಡಿಸ್ಕೊಂಡಿದ್ದೀನಿ ಕೂಡ. ಹೇಳ್ತಾರೆ ನಮ್ಮ ಮನೆಯವರು, ತುಂಬ ಬದಲಾದೆ ನೀನು ಅಂತ. ಅದು ಹೌದು ಕೂಡ. ಯಾಕೆಂದರೆ ನನ್ನನ್ನು ನಾನು ಬೇರೆ ಸಮಾಜ ಸೇವೆ ಮಾಡಿ, ನಾನು ಸಮಾಜ ಸೇವೆ ಮಾಡಿ ಒಳ್ಳೆಯವರು ಅನ್ನಿಸ್ಕೋಬೇಕಾಗಿಲ್ಲ. ಸಮಾಜ ಸೇವೆ ಮಾಡಿ ಅಥವಾ ನಮ್ಮ ಇರ್ತಕ್ಕಂಥ ಜಗತ್ತನ್ನು ನಾನು ಉದ್ಧಾರ ಮಾಡಿ ನನ್ನ ಮನಸ್ಸು ನೆಮ್ಮದಿ ತಂದ್ಕೋಬೇಕಾಗಿಲ್ಲ. ನನ್ನಲ್ಲಿ ನಾನು ನೆಮ್ಮದಿ ಕಾಣಬೇಕು, ನನ್ನಲ್ಲಿ ನಾನು ಖುಷಿ ಕಾಣಬೇಕು, ನನ್ನಲ್ಲಿ ನಾನು ಸಂತೋಷ ಕಾಣಬೇಕು, ನನ್ನಲ್ಲಿ ನಾನು ಪರಿವರ್ತನೆ ಮಾಡ್ಕೋಬೇಕು, ನನ್ನಲ್ಲಿ ನಾನು ಮುಂದುವರಿಬೇಕು ಅಂತ ನಿರ್ಧಾರ ಮಾಡಿದೆ. ಕೆಲವೊಂದು ವ್ಯಕ್ತಿಗಳನ್ನು, ಆ ವ್ಯಕ್ತಿಗಳು ಆಡಿರ್ತಕ್ಕಂತಹ ಮಾತುಗಳು, ನನ್ನ ಎದುರುಗಡೆ ಇರ್ತಕ್ಕಂಥವ್ರು, ಟಿವಿನಲ್ಲಿ, ಪುಸ್ತಕದಲ್ಲಿ, ಮತ್ತೊಂದು ಮಗದಲ್ಲೆಲ್ಲ ನನ್ನ ಎದುರುಗಡೆ ಆಡಿರ್ತಕ್ಕಂತಹ ವ್ಯಕ್ತಿಗಳ ಮಾತುಗಳನ್ನು ನನ್ನ ಜೀವನಕ್ಕೆ ನಾನು ಅಳವಡಿಸ್ಕೊಂಡೆ. ಹೋದ ಸಲ ನಾನು ತುಂಬ ಅಳವಡಿಸ್ಕೊಂಡೆ. ಕೆಲವೊಂದು ವಿಚಾರಗಳಿಗೆ ಸಿಡದೆ ಇದ್ದೆ ಹೋದ ಸಲ. ಎಷ್ಟೋ ಜನ ನನ್ನನ್ನು ವಿರುದ್ಧ ಮಾಡಿಕೊಂಡೆ, ಶತ್ರುಗಳಾಗಿ ನನ್ನ ನೋಡಿದ್ದಾರೆ ಅವರೆಲ್ಲರೂ. ಆದರೆ ಯಾರು ನನ್ನನ್ನು ಶತ್ರುವಾಗಿ ನೋಡಿದ್ರೋ ಅದೇ 3-2 ಮಂತಲ್ಲಿ ನಾನು ಸಿಡದೇ ಇದ್ನಲ್ಲ, ಅವ್ರ ವಿರುದ್ಧ ಅವರು ನಿಂತ್ಕೊಂಡ್ರು. ಬಟ್ ನಾನು ಖುಷಿಯಾಗಿದ್ದು ಏನಂತಂದರೆ, ಯಾರಿಗೂ ಅನ್ಯಾಯ ಆಗಿಲ್ಲ ಇದರಿಂದ. 10 ಜನಕ್ಕೆ ಒಳ್ಳೇದು ಮಾಡೋಕ್ಕೋಸ್ಕರ ನಾನು ಈ ಕೆಲಸಕ್ಕೆ ನಾನು ಕೈ ಹಾಕಿದ್ದೀನಿ. ಅವರು ನಿಷ್ಠುರ ಆದರೂ ಪರವಾಗಿಲ್ಲ ಅಂದ್ಕೊಂಡು. ಬಟ್ ಅವತ್ತು ನಾನು ಸಪೋರ್ಟ್ ಮಾಡಲಿಲ್ಲ, ಇವತ್ತು ಅವರು ಉದ್ಧಾರ ಆಗ್ತಿದ್ದಾರೆ. ನನ್ನ ಮಾತಿನ ಮೇಲೆ ನಂಬಿಕೆ ಇಟ್ಟು ಆ ವ್ಯಕ್ತಿಗಳು ಆ ಒಂದು ಸಂಸ್ಥೆಯಿಂದ ಹೊರಗಡೆ ಬಂದು, ಆ ಒಂದು ಸಿಗಾಕೊಂಡು ನಷ್ಟಗಳನ್ನು ಅನುಭವಿಸ್ತಿದ್ರಲ್ಲ, ಅಲ್ಲಿಂದ ಹೊರಗಡೆ ಬಂದು ಇವತ್ತು ಬಂದಿದ್ದಾರೆ. ಬಟ್ ಅವರು ನನಗೊಂದು thanks ಹೇಳಿಲ್ಲ, ನೋ ಪ್ರಾಬ್ಲಮ್. ನಿನ್ನಿಂದ ಆಯಿತು ಅನ್ನಿಲ್ಲ, ನೋ ಪ್ರಾಬ್ಲಮ್. ಅದರಿಂದ ನನಗೆ ಬೇಕಾಗಿಲ್ಲ. ನನ್ನಿಂದ ಈ ಥರ ಆಯ್ತಲ್ಲ ಅಂತ ನಾನು ಖುಷಿ ಪಟ್ಟೆ. ಆದರೆ ಹೋಸಲಿಯಿಂದ ನಾನು ಇನ್ನೊಂದು ಏನು ಕಂಡು ಕಲ್ತ್ಕೊಂಡೆ ಅಂದರೆ, ಬೇರೆಯವರು ನನಗೆ ಹೇಗೆ ಮೋಸ ಮಾಡ್ತಾರೆ ಅಂತ ನನ್ನ ಗುರುಗಳು ಪಾಠ ಕಲಿಸಿದರು.
ಬೇರೆಯವರು ನಿನಗೆ ಹೇಗೆ ಮೋಸ ಮಾಡ್ತಾರೆ, ಬೇರೆಯವರಿಂದ ನೀನು ಹೇಗೆ ಮೋಸ ಹೋಗ್ತೀಯಾ ಅಂತನ್ನೋದನ್ನು ನಾನು ಅದು ಮಾತಲ್ಲೇ ಆಗಿರ್ಬೋದು, ನಡೆ ನುಡಿಲಲ್ಲಾಗಿರ್ಬೋದು, ನಾನು ಅದನ್ನು ಕಲ್ತ್ಕೊಂಡೆ. ಜೊತೆಗೆ ಅನ್ನದ ಬೆಲೆ ಏನು ಅಂತ ನಾನು ಕಲ್ತ್ಕೊಂಡೆ. ಈ ವಿಚಾರವಾಗಿ ಮುಂದಿನ ನಾಳಿನ ವಿಡಿಯೋದಲ್ಲಿ ಖಂಡಿತ ಮಾತಾಡೋಣ. 2024ಕ್ಕೆ ಸ್ವಾಗತ ಹೇಳ್ತಾ, 2023ಕ್ಕೆ ವಿದಾಯ ಹೇಳ್ತಾ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Next year ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.